ನಮಸ್ತೆ ಎಲ್ಲರಿಗೂ. ಕಲಿಕಾ ಬಲವರ್ಧನೆ ಐದನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಬರುವಂತಹ ಥೀಮ್ ಸಂಖ್ಯೆ ಏಳು, ಅದರಲ್ಲಿ ಕಾಣ್ಬೋದು ದತ್ತಾಂಶ ನಿರ್ವಹಣೆ ಅಂತ ಇದೆ, ಅಂದರೆ ಡಾಟಾ ಹ್ಯಾಂಡ್ಲಿಂಗ್. ಸೊ ಇದರ ಕಲಿಕಾ ಫಲವನ್ನು ನೋಡೋಣ. ನಿತ್ಯ ಜೀವನದ ವಿವಿಧ ಸನ್ನಿವೇಶಗಳಲ್ಲಿ ದತ್ತಾಂಶಗಳನ್ನು ಸಂಗ್ರಹಿಸುವ, ಇವುಗಳನ್ನು ಕೋಷ್ಟಕ ಮತ್ತು ಸ್ತಂಭಾಕೃತಿಯಲ್ಲಿ ಪ್ರತಿನಿಧಿಸುವ ಹಾಗೂ ಅರ್ಥೈಸುವರು. ಸೊ ಇದು ಕಲಿಕಾ ಫಲ. ಇಲ್ಲಿ ಕಾಣ್ಬೋದು ಚಟುವಟಿಕೆ seven point thirteen point one ಇದೆ. ಹಾಕು ಬಣ್ಣ ಹಾಕು ಅಂತ ಇದೆ ಚಟುವಟಿಕೆಯ ಹೆಸರು. ಸೊ ಇಲ್ಲಿ ಕಾಣ್ಬೋದು ನೀಡಲಾದ ಆಕೃತಿಗಳಿಗೆ ಸೂಚನೆಯಂತೆ ಬಣ್ಣ ಹಾಕಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಬೇರೆ ಬೇರೆ ಆಕೃತಿಗಳಿಗೆ ಬೇರೆ ಬೇರೆ ಬಣ್ಣಗಳನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಆಕೃತಿಗಳನ್ನು ಗುರುತಿಸಿ ಮೇಲೆ ಕೊಟ್ಟಿರುವಂತಹ ಬಣ್ಣವನ್ನು ಅಲ್ಲಿ ತುಂಬಬೇಕಾಗ್ತದೆ. ಸೊ ಇಲ್ಲಿ ಆಗಲೇ ತುಂಬಿದ್ದೀನಿ ನಾನು. ಸೊ ಇದನ್ನು ಬಳಸ್ಕೊಂಡು ಕೆಳಗಡೆ ಮುಂದುವರೆದ ಭಾಗ ನೋಡೋಣ. ಸೊ ಇಲ್ಲಿ ಕೋಷ್ಟಕ ಇದೆ. ಸೊ ಈ ಮೇಲಿನ ಚಟುವಟಿಕೆಯಲ್ಲಿ ಬಣ್ಣ ಹಚ್ಚಿರುವುದನ್ನು ಗಮನಿಸಿ ಆಕೃತಿಗಳಿಗೆ ತಕ್ಕಂತೆ ತಾಳಗೀಟು ಹಾಕಿ ಎಣಿಸಿ ಅಂತ ಇದೆ. ಸೊ ಇಲ್ಲಿ ತಾಳೆಗೀಟು ಹಾಕ ಹಾಕಬೇಕು ಮತ್ತು ಅವುಗಳನ್ನು ಸಂಖ್ಯೆಯಲ್ಲಿ ಬರೀಬೇಕಾಗುತ್ತೆ. ಸೊ ಇಲ್ಲಿ ಮೇಲೆ ಕೊಟ್ಟಿರುವಂತಹ ಆಕೃತಿಗಳನ್ನು ಗುರುತಿಸಿ ಅವುಗಳನ್ನು ಎಣಿಸ್ಬೇಕಾಗ್ತದೆ. ಎಣಿಸಿ ತಾಳೆ ಗೀಟನ್ನು ಹಾಕಿ ಅದನ್ನು ಸಂಖ್ಯೆಯಲ್ಲಿ ಬರೀಬೇಕು. ಸೊ ಇಲ್ಲಿ ಕಾಣ್ಬೋದು ನಾವು ಗೀಟುಗಳನ್ನು ಹಾಕಿದ್ದೀನಿ. ಸೊ ಒಟ್ಟಾರೆ ಈ ಹಳದಿ ಬಣ್ಣೆಯ ಬಣ್ಣದ ಅದ ವೃತ್ತವನ್ನು ಇಲ್ಲಿ ಬದಲಾವಣೆ ಆಗಿದೆ. ಇಲ್ಲಿ ಕೆಂಪು ಬಣ್ಣ ಹಾಕಿದ್ದಾರೆ ವೃತ್ತಕ್ಕೆ, ಇಲ್ಲಿ ಹಳದಿ ಹಾಕಿದ್ದಾರೆ. ಸೊ ಬಣ್ಣವನ್ನು ನೋಡಬೇಡಿ, ಆಕೃತಿಗಳನ್ನು ನೋಡಿ. ಸೊ ಇಲ್ಲಿ ವೃತ್ತವಿರುವ ಆಕಾರದಲ್ಲಿ ಎಷ್ಟಿದೆ ಅಂತ ಎಣಿಸೋಣ. ಎಣಿಸಿ ಇಲ್ಲಿ ಒಟ್ಟಾರೆ ಎಂಟು ವೃತ್ತಗಳಿದ್ದಾವೆ. ಸೊ ಅವುಗಳನ್ನು ಹೇಗೆ ತಾಳೆ ಗೀಟು ಹಾಕೋದು ಅಂತ ನೋಡೋಣ. ಸೊ ಇಲ್ಲಿ ಎಂಟು ಅಂದಾಗ ನಾವು ಎಂಟು ಗೀಟನ್ನು ಹಾಕ್ತೀವಿ, ಬಟ್ ಇಲ್ಲಿ ಸ್ವಲ್ಪ ಬದಲಾವಣೆ ಇದೆ. ನಾವು ನಾಲ್ಕು ಗೀಟು ಹಾಕಿದ ನಂತರ ಐದನೆಯ ಗೀಟನ್ನು ಈ ಥರ ಅಡ್ಡವನ್ನು ಹಾಕಬೇಕಾಗತ್ತೆ. ಸೊ ಇದು ಐದು ಅಂತ ಸೂಚಿಸುತ್ತೆ. ಸೊ ಲಂಬಾಕಾರದಲ್ಲಿ ನಾಲ್ಕು ಗೀಟುಗಳನ್ನು ಹಾಕಿ ಅಡ್ಡ ಒಂದು ಗೀಟ ಹಾಕಿದಾಗ ಅದು ಐದನ್ನು ಸೂಚಿಸುತ್ತೆ. ಸೊ ಇಲ್ಲಿ ಕಾಣ್ಬೋದು ಹಳದಿ ಬಣ್ಣ ಒಟ್ಟಾರೆ ಎಂಟಿದೆ. ಸೊ ಹಾಗಾಗಿ ಎಂಟನ್ನು ತಾಳೆ ಗೀಟು ಹಾಕಿ ನಾನು ಸಂಖ್ಯೆಯಲ್ಲಿ ಬರೆದಿದ್ದೀನಿ. ಸೊ ಇನ್ನೊಂದು ಎಲೆಯ ಆಕಾರದಲ್ಲಿರುವಂತಹ ಸಂಖ್ಯೆ ಎಷ್ಟಿದೆ ಅಂತಂದರೆ ಅದು ಆರಿದೆ. ಸೊ ಆರನ್ನು ಹೇಗೆ ಬರೆಯೋದು? ಸೊ ಇಲ್ಲಿ ನಾಲ್ಕು ಉದ್ದ ಗೀಟನ್ನು ಹಾಕಿ ಐದನೇದು ಅಡ್ಡ ಹಾಕಿದಾಗ ಅದು ಐದು ಅನಿಸುತ್ತೆ. ಸೊ ಇದು ಒಂದು ಆರು. ಸೊ ಆರು ಅಂತ ಬರೀಬೇಕಾಗತ್ತೆ. ನಾಲ್ಕು ಅಂದಾಗ ನಾಲ್ಕು ಗೀಟು ಹಾಕೋದು ಮತ್ತು ಸಂಖ್ಯೆಯಲ್ಲಿ ಬರೀಬೇಕಾಗತ್ತೆ. ಇದು ನಾಲ್ಕಿದೆ. ಸೊ ನಾಲ್ಕು ಗೀಟು ಹಾಕಿ ಇಲ್ಲಿ ನಾಲ್ಕು ಅಂತ ಬರೆದಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು ನಾಲ್ಕು ಮತ್ತು ಐದು ಹೇಗೆ ಬರೀಬೇಕಂತ. ಸೊ ನಾಲ್ಕು ಅಂದಾಗ ಈ ಥರ ಬಿಡಿ ಬಿಡಿಯಾಗಿ ಬರೀಬೇಕಾಗತ್ತೆ. ಐದು ಅಂತ ಎಣಿಸಿದಾಗ ಐದಕ್ಕೆ ನಾವು ಅಡ್ಡಗೀಟು ಐದನ್ನು ಅಡ್ಡಗೀಟು ಹಾಕಿದಾಗ ಇದು ಐದಾಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ನಕ್ಷತ್ರದ ಆಕಾರ ಚಿತ್ರ ಇದೆ. ಸೊ ಇದು ಒಟ್ಟಾರೆ ಹನ್ನೊಂದಿದೆ. ಸೊ ಹನ್ನೊಂದನ್ನು ಹಾಕಿದ್ದೀನಿ. ಸೊ ಮುಂದಿನ ಚಟುವಟಿಕೆ seven point thirteen point two ನೋಡಬೇಕಾದ್ರೆ ಇಲ್ಲಿ ನನ್ನ ಹುಟ್ಟುಹಬ್ಬ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಹುಟ್ಟುಹಬ್ಬ ಆಚರಣೆ ಆಗ್ತಾ ಇದೆ. ಹಲವಾರು ಬಣ್ಣಗಳ ಬಲೂನನ್ನು ಇಲ್ಲಿ ಬಳಸಿ ಶೃಂಗಾರ ಮಾಡಿದ್ದಾರೆ. ಸೊ ಇಲ್ಲಿ ಬೆಲೆಯನ್ನು ಕೊಟ್ಟಿದ್ದಾರೆ, ಎಷ್ಟು ಬಲೂನ್ ತೊಗೊಂಡ್ರು ಮತ್ತು ಯಾವ ಯಾವ ಬಣ್ಣ ಅದರ ಬೆಲೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಾಣ್ಬೋದು ಹಳದಿಯ ಬಣ್ಣ ಐದು ರೂಪಾಯಿಗೆ ಒಂದು, ಕೆಂಪು ಬಣ್ಣ ಹತ್ತರಂತೆ ಒಂದು, ನೀಲಿ ಬಣ್ಣದ ಬಲೂನ್ ಎರಡರಂತೆ ಒಂದು, ಹಸಿರು ಬಣ್ಣದ ಬಲೂನ್ ಒಂದರಂತೆ ಒಂದು ಬಲೂನ್ ಅಂತ ಇದೆ. ಸೊ ಒಟ್ಟಾರೆ ಇಲ್ಲಿ ಇಲ್ಲಿ ಎಣಿಸ್ಬೇಕು ಎಷ್ಟಿದೆ, ಎಷ್ಟು ಬಲೂನ್ಗಳಿದ್ದಾವೆ, ಯಾವ ಯಾವ ಬಣ್ಣದ್ದು ಎಷ್ಟಿದೆ ಅಂತ ಎಣಿಸಿ ಅದನ್ನು ನಾವಿಲ್ಲಿ ಕೋಷ್ಟಕದಲ್ಲಿ ತುಂಬಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು ಕೋಷ್ಟಕದಲ್ಲಿ ಬಲೂನ್ಗಳ ಬಣ್ಣ ಇದೆ, ನೀಲಿ, ಹಸಿರು, ಹಳದಿ, ಕೆಂಪು. ನಂತರ ಈ ಕಡೆ ತಾಳೆ ಗೀಟು ಒಟ್ಟು ಸಂಖ್ಯೆ. ಸೊ ತಾಳೆ ಗೀಟು ಅಂದಾಗ ಇಲ್ಲಿ ನೀಲಿಯ ಬಣ್ಣದ ಬಲೂನ್ ಎಂಟಿದೆ. ಸೊ ಹಾಗಾಗಿ ನಾವು ಹೇಗೆ ಹಾಕಬೇಕು ಕಡ್ಡಿಯನ್ನು? ಲಂಬ ಕೋಣದಲ್ಲಿ ಉದ್ದವಾಗಿ ನಾಲ್ಕು ಗೀಟು, ನಂತರ ಐದು ಅಂದಾಗ ಅದಕ್ಕೆ ಅಡ್ಡ ಗೀಟು ಹಾಕಿದಾಗ ಇದು ಐದು ಅನಿಸುತ್ತೆ. ಸೊ ಐದು ಮತ್ತು ಮೂರು ಎಂಟಾಗುತ್ತೆ. ಸೊ ಅದೇ ರೀತಿಯಾಗಿ ನಾಲ್ಕು ಬಿಡಿ ಬಿಡಿ ಕಡ್ಡಿ ಹಾಕಿ ಅಡ್ಡ ಗೀಟು ಒಂದು ಹಾಕಿದಾಗ ಅದು ಐದಾಗುತ್ತೆ. ಐದು ಮತ್ತು ಮೂರು ಎಂಟು. ಸೊ ಹಳದಿ ನಾಲ್ಕಿದೆ ಮತ್ತು ಕೆಂಪು ಮೂರಿದೆ. ಸೊ ಬಲೂನಿನ ಚಟುವಟಿಕೆಗೆ ಸಂಬಂಧಿಸಿದಂತೆ ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಯಾವ ಬಣ್ಣದ ಬಲೂನ್ಗಳನ್ನು ಹೆಚ್ಚು ಇವೆ? ಸೊ ಹಸಿರು ಮತ್ತು ನೀಲಿ ಬಣ್ಣ ಎರಡು ಒಂದೇ ಸಂಖ್ಯೆಯಲ್ಲಿದೆ, ಎಂಟು ಎಂಟು ಅಂತೇಳಿ. ಯಾವ ಬಣ್ಣದ ಬಲೂನ್ ನಿಮಗೆ ಇಷ್ಟ? ನೀಲಿ ಬಣ್ಣ. ಹಳದಿ ಬಣ್ಣಗಳ ಬಲೂನ್ಗಳಿಗೆ ಖರ್ಚಾದ ಒಟ್ಟು ಹಣವೆಷ್ಟು? ಇಪ್ಪತ್ತು ರೂಪಾಯಿ. ಯಾವ ಬಣ್ಣದ ಬಲೂನಿಗೆ ಕಡಿಮೆ ಹಣ ಖರ್ಚಾಯಿತು? ಹಸಿರು ಬಣ್ಣ. ಯಾವ ಬಣ್ಣ ಬಲೂನ್ಗಳು ಕಡಿಮೆ ಇವೆ? ಕೆಂಪು. ಆದರ್ಶನು ತನ್ನ ತಾಯಿಯವರು ಹುಟ್ಟುಹಬ್ಬ ಆಚರಿಸಲು ಬಲೂನ್ಗಳಿಗೆ ಖರ್ಚಾದ ಖರ್ಚು ಮಾಡಿರುವ ಒಟ್ಟು ಹಣ ಎಷ್ಟು? ಸೊ ಟೋಟಲ್ ಎಪ್ಪತ್ತ ನಾಲ್ಕು ರೂಪಾಯಿ.
ಸೊ ಮುಂದಿನ ಚಟುವಟಿಕೆಗೆ ಹೋಗೋಣ. ಇಲ್ಲಿ ಕಾಣ್ಬೋದು seven point thirteen point three ಇದೆ. ಸೊ ಒಬ್ಬ ಅಂಗಡಿಯವನು ವರ್ಷದ ಮೊದಲ ಐದು ತಿಂಗಳಿನಲ್ಲಿ ಮಾರಾಟ ಮಾಡಿದ ವಸ್ತುಗಳು ಕೆಳಗೆ ಸೂಚಿಸಲಾಗಿದೆ. ಸೊ ಇಲ್ಲಿ ಕಾಣ್ಬೋದು ಕೋಷ್ಟಕದಲ್ಲಿ ಒಂದು ಕಾಲಮಲ್ಲಿ ನಾವು ತಿಂಗಳನ್ನು ಕಾಣ್ಬೋದು, ಇನ್ನೊಂದು ಕಾಲಮ್ನಲ್ಲಿ ನಾವು ಪುಸ್ತಕಗಳ ಸಂಖ್ಯೆಯನ್ನು ಕಾಣ್ಬೋದು. ಕೆಳಗಡೆ ಸೂಚನೆ ಇದೆ. ಸೊ ಒಂದು ಪುಸ್ತಕ ಐವತ್ತಕ್ಕೆ ಸಮ ಅಂತ ತೋರಿಸಿದ್ದಾರೆ, ಇಲ್ಲಿ ಕಾಣ್ಬೋದು. ಸೊ ಇದು ಒಂದು ಪುಸ್ತಕ, ಇದು ಐವತ್ತಕ್ಕೆ ಸಮ, ಒಂದು ಪುಸ್ತಕ ಐವತ್ತು ಪುಸ್ತಕಕ್ಕೆ ಸಮ. ಹಾಗಾಗಿ ಈ ಸಂಖ್ಯೆಯನ್ನು ನೋಡಿಕೊಂಡು ನಾವು ಎಷ್ಟು ಪುಸ್ತಕಗಳನ್ನು ಜೋಡಿಸ್ಬೇಕು ಅಂತ ಯೋಚನೆ ಮಾಡಿ ಚಿತ್ರವನ್ನು ಬಿಡಿಸ್ಬೇಕಾಗತ್ತೆ. ಸೊ ಇಲ್ಲಿ ಒಂದು ನೂರ ಐವತ್ತು ಅಂದಾಗ ಐವತ್ತರಂತೆ ಮೂರು ಪುಸ್ತಕಗಳನ್ನು ಹಾಕಬೇಕಾಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಕೋಷ್ಟಕದಲ್ಲಿ ನೀವು ಕಾಣ್ಬೋದು, ಈ ಥರ ಕೋಷ್ಟಕದಲ್ಲಿ ಬಿಡಿಸಿ ತೋರಿಸ್ಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು ಇದು ನೂರ ಐವತ್ತಾಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಇನ್ನೂರದ ಐವತ್ತಾಗುತ್ತೆ. ಸೊ ತಿಂಗಳ ಅನುಸಾರವಾಗಿ ನಾನು ಇಲ್ಲಿ ಕೋಷ್ಟಕದಲ್ಲಿ ತುಂಬಿದ್ದೀನಿ. ಸೊ ಮುಂದಿನ ಚಟುವಟಿಕೆ seven point thirteen point four ಇದೆ. ಈ ಕೆಳಗಿನ ದತ್ತಾಂಶವು ಒಂದು ಹಣ್ಣಿನ ಅಂಗಡಿಯ ಜನವರಿ ತಿಂಗಳಲ್ಲಿ ವಿವಿಧ ಹಣ್ಣುಗಳ ಮಾರಾಟದ ವಿವರವನ್ನು ನೀಡುತ್ತದೆ. ಸೊ ಇಲ್ಲಿ ಕಾಣ್ಬೋದು ಕೋಷ್ಟಕವನ್ನು ಕೊಟ್ಟಿದ್ದಾರೆ, ತಿಂಗಳು ಮತ್ತು ಯಾವ ಯಾವ ಹಣ್ಣು ಎಷ್ಟೆಷ್ಟು ಮಾರಿದ ಅಂತ ಇಲ್ಲಿ ಕೋಷ್ಟಕದಲ್ಲಿದೆ. ಸೊ ಇದನ್ನು ನೋಡಿಕೊಂಡು ನಾವು ದತ್ತಾಂಶವನ್ನು ರೂಪಿಸಬೇಕಾಗುತ್ತೆ. ಸೊ ಇಲ್ಲಿ ಟೇಬಲನ್ನು ಕೊಟ್ಟಿದ್ದಾರೆ. ಸೊ ಟೇಬಲನ್ನು ನೋಡಿಕೊಂಡು ನಾವು ದತ್ತಾಂಶವನ್ನು ತುಂಬಬೇಕಾಗ್ತದೆ. ಸೊ ಇಲ್ಲಿ ಮಾವು ಕೆಳಗಡೆ ನಾನು ಹಣ್ಣುಗಳನ್ನು ಬರೆದಿದ್ದೀನಿ. ಮಾವು, ಪಪಾಯ, ಸೇಬು, ಕಿತ್ತಾಳೆ, ಅನಾನಸ್. ಮಾವು, ಪಪ್ಪಾಯ, ಸೇಬು, ಕಿತ್ತಾಳೆ ಮತ್ತು ಅನಾನಸ್ ಅಂತೇಳಿ. ಸೊ ಈ ಒಂದು ಬ್ಲಾಕ್ ಚೌಕ ಹತ್ತನ್ನು ಸೂಚಿಸುತ್ತೆ. ಸೊ ಅದರಂತೆ ನಾವು ಇಲ್ಲಿ ದತ್ತಾಂಶವನ್ನು ತೋರಿಸ್ಬೇಕಾಗುತ್ತೆ. ಸೊ ಮಾವು ಅಂದಾಗ ಇಲ್ಲಿ ಕಾಣ್ಬೋದು ಎಂಬತ್ತು ಅಂತಿದೆ. ಮಾವು ಎಂಬತ್ತು, ಪಪ್ಪಾಯ ಎಪ್ಪತ್ತು, ಸೇಬು ತೊಂಬತ್ತು, ಕಿತ್ತಾಳೆ ಎಂಬತ್ತು, ಅನಾನಸ್ ಎಪ್ಪತ್ತೈದು. ಸೊ ಅದೇ ರೀತಿಯಾಗಿ ನಾವಿಲ್ಲಿ ಕಾಣ್ಬೋದು. ಮಾವು ಅಂದಾಗ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು. ಸೊ ಇದನ್ನು ನಾವು ಈ ಥರ ಬಣ್ಣ ಹಚ್ಚಿ ಸೂಚಿಸಬೇಕಾಗುತ್ತೆ. ಸೊ ಇಲ್ಲಿ ಎಪ್ಪತ್ತು ಐದು ಅಂದಾಗ ಅರ್ಧ. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಪ್ಪತ್ತಾಗುತ್ತೆ ಹತ್ತರಂತೆ. ಸೊ ಇದು ಐದು, ಎಪ್ಪತ್ತೈದು. ಸೊ ಈ ರೀತಿಯಾಗಿ ನಾನು ಬಣ್ಣವನ್ನು ಹಚ್ಚಿದ್ದೀನಿ. ಮುಂದಿನ ಕೆಳಗ ಪ್ರಶ್ನೆ ಕೊಟ್ಟಿದ್ದಾರೆ, ಯಾವ ಹಣ್ಣು ಅತ್ಯಂತ ಹೆಚ್ಚು ಮಾರಾಟವಾಗಿದೆ? ಸೊ ಇಲ್ಲಿ ಚಿತ್ರ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಸೇಬು ಅಂತ. ಸೊ ಸೇಬು ಅಂತ ಬರೀಬೇಕು. ಯಾವ ಹಣ್ಣು ಅತ್ಯಂತ ಕಡಿಮೆ ಮಾರಾಟವಾಗಿದೆ? ಸೊ ಅದು ಪಪ್ಪಾಯ.
ಜನವರಿ ತಿಂಗಳಲ್ಲಿ ಮಾರಾಟವಾದ ಒಟ್ಟು ಹಣ್ಣು ಹಣ್ಣುಗಳು ಮೂರುನೂರ ತೊಂಬತ್ತ ಐದು. ಸೊ ಇಲ್ಲಿ ಕಾಣ್ಬೋದು, ಎಲ್ಲ ಹಣ್ಣುಗಳನ್ನು ನಾವು ಕೂಡಿಸಿದಾಗ ಬರುವಂತಹ ಮೊತ್ತ ಮುನ್ನೂರ ತೊಂಬತ್ತೈದಿದೆ. ಸೊ ಇದೇ ರೀತಿಯಾಗಿ ಮುಂದಿನ ಚಟುವಟಿಕೆ ನೀವು ಮಾಡಿ ಪೂರ್ಣಗೊಳಿಸಬೇಕಾಗತ್ತೆ ನೀವು. ಮುಂದಿನ ಚಟುವಟಿಕೆ seven point thirteen point six ಇದೆ. ಕೆಳಗೆ ನೀಡಲಾದ ಚಿಹ್ನೆಗಳನ್ನು ನೋಡಿ ಅಂತ ಇಲ್ಲಿ ಕಾಣ್ಬೋದು. ಚಿಹ್ನೆಗಳನ್ನು ಕೊಟ್ಟಿದ್ದಾರೆ, ವಿವಿಧ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ಇವು ಈ ಚಿಹ್ನೆ ಇಪ್ಪತ್ತೈದು ತೆಂಗಿನ ಮರಗಳನ್ನು ಸೂಚಿಸುತ್ತೆ. ಈ ಆಕಾರದ ಈ ಕೃತಿಯ ಚಿಹ್ನೆ ಇಪ್ಪತ್ತೈದು ಹೊಂಗೆ ಮರಗಳನ್ನು ಸೂಚಿಸುತ್ತೆ. ಸೊ ಈ ಬಣ್ಣದ ಆಕಾರದ ಚಿಹ್ನೆಯನ್ನು ಇಪ್ಪತ್ತೈದು ಆಲದ ಮರವನ್ನು ಸೂಚಿಸುತ್ತೆ. ಸೊ ಈ ಆಯತ ಆಕಾರದದ್ದು ಮಾವಿನ ಮರಗಳನ್ನು ಸೂಚಿಸುತ್ತೆ. ತ್ರಿಭುಜ ತಾಳೆ ಮರವನ್ನು ಸೂಚಿಸುತ್ತೆ. ನಕ್ಷತ್ರ ಬೇವಿನ ಮರಗಳನ್ನು ಸೂಚಿಸುತ್ತೆ. ಸೊ ಒಂದು ಚಿತ್ರ ಇಪ್ಪತ್ತೈದಕ್ಕೆ ಸಮ ಇಲ್ಲಿ ಕಾಣ್ಬೋದು. ಸೊ ಈ ಎಲ್ಲ ಚಿತ್ರಗಳು ಇಪ್ಪತ್ತೈದಕ್ಕೆ ಸಮವಾಗಿದ್ದಾವೆ. ಸೊ ಕೆಳಗಡೆ ಕೋಷ್ಟಕದಲ್ಲಿ ನೋಡಿ ನಾವು ಇದನ್ನು ಸಂಖ್ಯೆಯಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ ತೆಂಗಿನ ಮರ ಅಂದಾಗ ಒಂದಕ್ಕೆ ಇಪ್ಪತ್ತೈದರಂತೆ. ಸೊ ಇಪ್ಪತ್ತೈದು, ಐವತ್ತು, ಎಪ್ಪತ್ತೈದು, ನೂರು, ನೂರ ಇಪ್ಪತ್ತೈದು, ನೂರ ಐವತ್ತಾಗುತ್ತೆ. ಸೊ ನೂರ ಐವತ್ತು ಅಂತ ಬರೀಬೇಕಾಗುತ್ತೆ. ಅದೇ ರೀತಿಯಾಗಿ ತಾಳೆ ಮರಗಳು, ಮಾವಿನ ಮರಗಳು, ಹೊಂಗೆ ಮರ, ಆಲದ ಮರ ಮತ್ತು ಬೇವಿನ ಮರಗಳನ್ನು ನಾವು ಇಪ್ಪತ್ತೈದರಂತೆ ಎಣಿಸಿ ಒಂದನ್ನು ಇಪ್ಪತ್ತೈದಂತ ಭಾವಿಸ್ಕೊಂಡು ಅದನ್ನು ಇಲ್ಲಿ ನಮೂದಿಸಬೇಕಾಗುತ್ತೆ. ಸೊ ನಂತರ ಇದನ್ನು ನಾವು ಕೂಡಿಸಿ ಸಂಖ್ಯೆಯನ್ನು ಬರೀಬೇಕಾಗುತ್ತೆ. ಒಟ್ಟು ಆರುನೂರು ಆಗ್ತದೆ. ಸೊ ಕೆಳಗೆ ನೀಡಿರುವಂಥ ಪ್ರಶ್ನೆಗಳನ್ನು ಉತ್ತರಿಸೋಣ. ತೋಟದಲ್ಲಿ ಎಷ್ಟು ತೆಂಗಿನ ಮರಗಳಿವೆ? ಒಂದು ನೂರ ಐವತ್ತು. ತೋಟದಲ್ಲಿ ಎಷ್ಟು ತಾಳೆ ಮರಗಳಿವೆ? ಒಂದು ನೂರ ಇಪ್ಪತ್ತೈದು. ತೋಟದಲ್ಲಿ ಎಷ್ಟು ಹೊಂಗೆ ಮರ ಇದೆ? ಎರಡು ನೂರ ಇಪ್ಪತ್ತೈದು. ತೋಟದಲ್ಲಿ ಒಟ್ಟು ಎಷ್ಟು ಮರಗಳಿವೆ? ಆರುನೂರು. ಸೊ ಈ ರೀತಿಯಾಗಿ ಮಕ್ಕಳು ಕೋಷ್ಟಕದಲ್ಲಿ ತುಂಬಬೇಕಾಗ್ತದೆ ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಸೊ ದತ್ತಾಂಶ ಈ ಶೀರ್ಷಿಕೆಯ ಅಡಿಯಲ್ಲಿ ಚಟುವಟಿಕೆಗಳನ್ನು ಮಾಡಿದ್ವಿ. ಸೊ ಅರ್ಥ ಆಗಿದೆ ಅಂದ್ಕೊತೀನಿ ಮಕ್ಕಳ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.